Renukaswamy ಕೊಲೆ ಪ್ರಕರಣದಲ್ಲಿ ನಟ Darshan ಬಂಧಿತ ಆಗಿರುವಂಥದ್ದು ಸಾಕಷ್ಟು ಸೆನ್ಸೇಷನಲ್ ಕೇಸ್ ಆಗಿರುವಂಥದ್ದು. ಅಂದರೆ ರೇಣುಕಾಸ್ವಾಮಿ ಶವ ದೊರೆದಂಥ ಜಾಗದಲ್ಲಿ ಈಗ ನಾನಿದ್ದೇನೆ. ಮಹಾಲಕ್ಷ್ಮಿ ಲೇಔಟ್ನ ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲಿರುವಂಥ ಆ ಜಾಗದಲ್ಲಿರುವಂಥ ಏರಿಯಾ ಮೋರಿ, ಇದೇ ಮೋರಿ ಇಲ್ಲೇ ಇದೇ ಜಾಗದಲ್ಲಿ ಅಂದರೆ ಎಕ್ಸಾಕ್ಟಾಗಿ ಇದೇ ಜಾಗದಲ್ಲಿ ಕೊಲೆಯಾದಂತಹ ರೇಣುಕಾಸ್ವಾಮಿ ಶವ ಇತ್ತು. ಅದಾದ ಬಳಿಕ ಸಾರ್ವಜನಿಕರು ಏನು ಪೊಲೀಸರು ಮಾಹಿತಿ ಕೊಟ್ಟ ನಂತರ ಶವವನ್ನು ಪೊಲೀಸರು ತೆಗೆದುಕೊಂಡು ಹೋದರು. ಮತ್ತು ಇದು ಕಿರಿದಾದ ಜಾಗ ಆಗಿರುವಂಥ, ಅಂದರೆ ರೋಡ್ ರಸ್ತೆ ಇರುವಂಥದ್ದು, ಮತ್ತು ಪಕ್ಕದಲ್ಲಿ ದೊಡ್ಡ ಅಪಾರ್ಟ್ಮೆಂಟ್ ಇರುವಂಥದ್ದು, ಅದಾದ ಪಕ್ಕದಲ್ಲಿ ಕೂಡ ಒಂದಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇರುವಂಥ ಹಿನ್ನೆಲೆಯಲ್ಲಿ ಇಲ್ಲೆಲ್ಲ ಕೂಡ CCTV ಇರುತ್ತೆ. ಅಂದರೆ ಆ ಸಮಯದಲ್ಲಿ ಕೂಡ ಮಳೆ ಬರ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಮತ್ತು ಯಾವುದೇ ಗಾಡಿ ಬಂದು ಹೋದರೂ ಕೂಡ ಏನು ಇಲ್ಲಿ ಕ್ಯಾಪ್ಚರ್ ಆಗಿರುವಂಥದ್ದು. ಈ CCTV ಫುಟೇಜ್ಗಳನ್ನು ಕೂಡ ಪೊಲೀಸರು ತೆಗೆದುಕೊಂಡು ಹೋಗಿರುವಂಥದ್ದು. ಈ ಪಕ್ಕದಲ್ಲಿ ಅಂದರೆ ಬಾಡಿ ಪಕ್ಕದಲ್ಲಿ ಕೆಲವೇ ಕೆಲವೇ ಅಡಿಗಳಷ್ಟು ದೂರದಲ್ಲಿರುವಂಥ ಇದರಲ್ಲಿ ಕೂಡ CCTV ಇರುವಂಥದ್ದು. ಆದರೆ ಆ CCTV ಈಗ ಅದ್ರ ಆಪೋಸಿಟ್ ಆಗಿ ಇರುವಂಥದ್ದು. ಆದರೆ ಅದನ್ನು ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಕೂಡ ದೊಡ್ಡ ಅಪಾರ್ಟ್ಮೆಂಟ್ ಆಗಿರುವಂಥ ಹಿನ್ನೆಲೆಯಲ್ಲಿ ಕೂಡ CCTV ದೊರಕಿರುವಂಥ CCTV ಕೂಡ ವಿಜುವಲ್ಸ್ ಅಲ್ಲಿ ಕ್ಯಾಪ್ಚರ್ ಆಗಿರಬಹುದು. ಮತ್ತು ಜೊತೆಗೆ ಇಲ್ಲಿ ಅದರ ಮುಂದೆ ನೋಡ್ತಾ ಇರ್ಬೋದು, ಅಲ್ಲಿ ಕೂಡ CCTV ಇದೇ ಭಾಗದಲ್ಲಿ ಇರುವಂಥದ್ದು. ಈ ಕಡೆ ಎಲ್ಲಿ ಬಾಡಿ ಸಿಕ್ಕಿದೆ ಆ ಭಾಗದಕ್ಕೆ ಸಂಬಂಧಪಟ್ಟಂತೆ ಕ್ಯಾಪ್ಚರ್ ಆಗುವ ರೀತಿಯಲ್ಲಿ ಕೂಡ CCTV ಇರುವಂಥದ್ದು. ಈ ಹಿನ್ನೆಲೆ ಪೊಲೀಸರು ಎಲ್ಲರೂ ಕೂಡ ಈ CCTV footage ಅನ್ನು ತೆಗೆದುಕೊಂಡು ಹೋಗಿರುವಂತಹ ಸಾಧ್ಯತೆ ಇದೆ. ಮತ್ತು ಕಿರಿದಾದ ಜಾಗ ಹಿನ್ನೆಲೆಯಲ್ಲಿ ಯಾವುದೇ ವೆಹಿಕಲ್ ಹೋದ್ರೂ ಕೂಡ ತುಂಬಾ ಫಾಸ್ಟ್ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ವೆಹಿಕಲ್ ಹೋದ್ರೂ ಕೂಡ ಇಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಪೊಲೀಸರು ಎಲ್ಲ ಆಯಾಮದಲ್ಲಿ ತನಿಖೆ ಆಗ್ತಾ ಇರುವಂಥದ್ದು. ಮತ್ತು ಪಕ್ಕದಲ್ಲಿ ಕೂಡ ಮೋರಿ ಇರುವಂಥದ್ದು. ಮೋರಿ ಒಳಗಡೆ ಹಾಕೋದಕ್ಕೆ ಬಂದ್ರ ಅಥವಾ ಇಲ್ಲೇ ಕೂಡ ಬಿಸಾಡಿದ್ರ ಏನು ಅನ್ನೋಂಥದ್ದು ಕೂಡ ತನಿಖೆ ನಂತರ ಗೊತ್ತಾಗುತ್ತೆ. ಮತ್ತು ಒಂದೊಂದು ಬಹಳ ಸ್ಪಷ್ಟ, ಒಂದು ವೇಳೆ ಏನಾದ್ರು ಕೂಡ ಮೋರಿ ಒಳಗಡೆ ಏನಾದ್ರು ಕೂಡ ಬಾಡಿ ಬಿದ್ದೋಗಿದ್ರೆ ಮಳೆಯಿಂದ ಕೊಚ್ಕೊಂಡು ಹೋಗ್ತಾ ಇತ್ತು, ಬಹುಶಃ ಅದು ಬೇರೆ ರೀತಿಯ ತಿರುವಂತ ತೆಗೆದುಕೊಳ್ತಾ ಇತ್ತೇನೋ. ಈಗ ಇದೇ ಪಕ್ಕದಲ್ಲಿ ಹಾಕಿರುವಂಥದ್ದು, ಇದರ ಉದ್ದೇಶ ಏನು, ಇವೆಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗಲಿದೆ. ಆದರೆ ಒಂದೊಂದು ಬಹಳ ಸ್ಪಷ್ಟ,
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕೊಲೆ ಮಾಡಿ ಏನೋ ಸಾರ್ವಜನಿಕ, ಅದು ಸಾವಿರಾರು ಜನರು ಓಡಾಡುವಂತಹ ಸಾರ್ವಜನಿಕ ಪ್ರದೇಶದಲ್ಲಿ ತಂದು ಬಾಡಿಯನ್ನು ಬಿಸಾಕ್ಬೇಕು ಅಂತಂದ್ರೆ ಅದು ಸಾಕಷ್ಟು ಕೂಡ ನಾನಾ ರೀತಿಯ ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಮತ್ತು ಇದು ನಟ Darshan ಪಾತ್ರ ಇರುವಂಥ ಹಿನ್ನೆಲೆಯಲ್ಲಿ ಈ ಪ್ರಕರಣ ಸಾಕಷ್ಟು ಹೈ ಪ್ರೊಫೈಲ್ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಜನರಲ್, ರಿಪಬ್ಲಿಕ್ ಟಿವಿ, ಬೆಂಗಳೂರು. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಬಂಧಿತ ಆಗಿರುವಂಥದ್ದು ಸಾಕಷ್ಟು ಸೆನ್ಸೇಷನಲ್ ಕೇಸ್ ಆಗಿರುವಂಥದ್ದು. ಅಂದರೆ ರೇಣುಕಾಸ್ವಾಮಿ ಶವ ದೊರೆದಂಥ ಜಾಗದಲ್ಲಿ ಈಗ ನಾನಿದ್ದೇನೆ. ಮಹಾಲಕ್ಷ್ಮಿ ಲೇಔಟ್ನ ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲಿರುವಂಥ ಆ ಜಾಗದಲ್ಲಿರುವಂಥ ಏರಿಯಾ ಮೋರಿ, ಇದೇ ಮೋರಿ ಇಲ್ಲೇ ಇದೇ ಜಾಗದಲ್ಲಿ ಅಂದರೆ ಎಕ್ಸಾಕ್ಟಾಗಿ ಇದೇ ಜಾಗದಲ್ಲಿ ಕೊಲೆಯಾದಂತಹ ರೇಣುಕಾಸ್ವಾಮಿ ಶವ ಇತ್ತು. ಅದಾದ ಬಳಿಕ ಸಾರ್ವಜನಿಕರು ಏನು ಪೊಲೀಸರು ಮಾಹಿತಿ ಕೊಟ್ಟ ನಂತರ ಶವವನ್ನು ಪೊಲೀಸರು ತೆಗೆದುಕೊಂಡು ಹೋದರು. ಮತ್ತು ಇದು ಕಿರಿದಾದ ಜಾಗ ಆಗಿರುವಂಥ, ಅಂದರೆ ರೋಡ್ ರಸ್ತೆ ಇರುವಂಥದ್ದು, ಮತ್ತು ಪಕ್ಕದಲ್ಲಿ ದೊಡ್ಡ ಅಪಾರ್ಟ್ಮೆಂಟ್ ಇರುವಂಥದ್ದು, ಅದಾದ ಪಕ್ಕದಲ್ಲಿ ಕೂಡ ಒಂದಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇರುವಂಥ ಹಿನ್ನೆಲೆಯಲ್ಲಿ ಇಲ್ಲೆಲ್ಲ ಕೂಡ CCTV ಇರುತ್ತೆ. ಅಂದರೆ ಆ ಸಮಯದಲ್ಲಿ ಕೂಡ ಮಳೆ ಬರ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಮತ್ತು ಯಾವುದೇ ಗಾಡಿ ಬಂದು ಹೋದರೂ ಕೂಡ ಏನು ಇಲ್ಲಿ ಕ್ಯಾಪ್ಚರ್ ಆಗಿರುವಂಥದ್ದು. ಈ CCTV ಫುಟೇಜ್ಗಳನ್ನು ಕೂಡ ಪೊಲೀಸರು ತೆಗೆದುಕೊಂಡು ಹೋಗಿರುವಂಥದ್ದು. ಈ ಪಕ್ಕದಲ್ಲಿ ಅಂದರೆ ಬಾಡಿ ಪಕ್ಕದಲ್ಲಿ ಕೆಲವೇ ಅಡಿಗಳಷ್ಟು ದೂರದಲ್ಲಿರುವಂಥ ಇದರಲ್ಲಿ ಕೂಡ CCTV ಇರುವಂಥದ್ದು. ಆದರೆ ಆ CCTV ಈಗ ಅದ್ರ ಆಪೋಸಿಟ್ ಆಗಿ ಇರುವಂಥದ್ದು. ಆದರೆ ಅದನ್ನು ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಕೂಡ ದೊಡ್ಡ ಅಪಾರ್ಟ್ಮೆಂಟ್ ಆಗಿರುವಂಥ ಹಿನ್ನೆಲೆಯಲ್ಲಿ ಕೂಡ CCTV ದೊರಕಿರುವಂಥ CCTV ಕೂಡ ವಿಜುವಲ್ಸ್ ಅಲ್ಲಿ ಕ್ಯಾಪ್ಚರ್ ಆಗಿರಬಹುದು. ಮತ್ತು ಜೊತೆಗೆ ಇಲ್ಲಿ ಅದರ ಮುಂದೆ ನೋಡ್ತಾ ಇರ್ಬೋದು, ಅಲ್ಲಿ ಕೂಡ CCTV ಇದೇ ಭಾಗದಲ್ಲಿ ಇರುವಂಥದ್ದು. ಅಂದ್ರೆ ಈ ಕಡೆ ಎಲ್ಲಿ ಬಾಡಿ ಸಿಕ್ಕಿದೆ ಆ ಭಾಗದಕ್ಕೆ ಸಂಬಂಧಪಟ್ಟಂತೆ ಕ್ಯಾಪ್ಚರ್ ಆಗುವ ರೀತಿಯಲ್ಲಿ ಕೂಡ CCTV ಇರುವಂಥದ್ದು. ಈ ಹಿನ್ನೆಲೆ ಪೊಲೀಸರು ಎಲ್ಲರೂ ಕೂಡ ಈ CCTV footage ಅನ್ನು ತೆಗೆದುಕೊಂಡು ಹೋಗಿರುವಂತಹ ಸಾಧ್ಯತೆ ಇದೆ. ಮತ್ತು ಕಿರಿದಾದ ಜಾಗ ಹಿನ್ನೆಲೆಯಲ್ಲಿ ಯಾವುದೇ ವೆಹಿಕಲ್ ಹೋದ್ರೂ ಕೂಡ ತುಂಬಾ ಫಾಸ್ಟ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ವೆಹಿಕಲ್ ಹೋದ್ರೂ ಕೂಡ ಇಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಪೊಲೀಸರು ಎಲ್ಲ ಆಯಾಮದಲ್ಲಿ ತನಿಖೆ ಆಗ್ತಾ ಇರುವಂಥದ್ದು. ಮತ್ತು ಪಕ್ಕದಲ್ಲಿ ಕೂಡ ಮೋರಿ ಇರುವಂಥದ್ದು. ಮೋರಿ ಒಳಗಡೆ ಹಾಕೋದಕ್ಕೆ ಬಂದ್ರ ಅಥವಾ ಇಲ್ಲೇ ಕೂಡ ಬಿಸಾಡಿದ್ರ ಏನು ಅನ್ನುವಂಥದ್ದು ಕೂಡ ತನಿಖೆ ನಂತರ ಗೊತ್ತಾಗುತ್ತೆ. ಮತ್ತು ಒಂದೊಂದು ಬಹಳ ಸ್ಪಷ್ಟ, ಒಂದು ವೇಳೆ ಏನಾದ್ರು ಕೂಡ ಮೋರಿ ಒಳಗಡೆ ಏನಾದ್ರು ಕೂಡ ಬಾಡಿ ಬಿದ್ದೋಗಿದ್ರೆ ಮಳೆಯಿಂದ ಕೊಚ್ಕೊಂಡು ಹೋಗ್ತಾ ಇತ್ತು, ಬಹುಶಃ ಅದು ಬೇರೆ ರೀತಿಯ ತಿರುವಂತ ತೆಗೆದುಕೊಳ್ತಾ ಇತ್ತೇನೋ. ಈಗ ಇದೇ ಪಕ್ಕದಲ್ಲಿ ಹಾಕಿರುವಂಥದ್ದು, ಇದರ ಉದ್ದೇಶ ಏನು, ಇವೆಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗಲಿದೆ. ಆದರೆ ಒಂದೊಂದು ಬಹಳ ಸ್ಪಷ್ಟ.